ಯಾವ ಸಚಿವರು ಎಲ್ಲೆಲ್ಲಿ ಪ್ರವಾಸ ಮಾಡಿ ಏನೇನು ಈ ನೆರೆ ಹಾವಳಿ ಬಂದಂಥ ಟೈಮಲ್ಲಿ ಎಲ್ಲಿ ಮಾಡಿದಾರ? ನೆರೆ ಹಾವಳಿದಲ್ಲಿ ಕೇವಲ ಮುಖ್ಯಮಂತ್ರಿಗಳು ಹೆಲಿಕಾಪ್ಟರ್ದಲ್ಲಿ ಆರಿದ್ರಾಗಲಿ, ಆರಿದ ಮೇಲೆ ಏನದು ಪರಿಹಾರ ಏನು? ಅವ್ರು ಯಾರನ್ನ ಪರಿಹಾರ ಹಣವನ್ನು ಕೊಟ್ರ? ಯಾರಿಗೂ ಕೂಡ ಪರಿಹಾರ ಹಣ ಕೊಟ್ಟಿಲ್ಲ. ಏನಂತ ಹೇಳ್ತಾ ಇದ್ರು, ಇಷ್ಟ ಆಗಿದೆ, ನಾವು ಕೇಂದ್ರಕ್ಕೆ ಕಳಿಸಿವಿ, ಕೇಂದ್ರದಿಂದ ಬಂದ ನಂತರ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತಾರಾಗ್ಲಿ, ನೀನೇನು ಮಾಡ್ತೀವಿ ಅನ್ನೋಂಥದ್ದು ಕೂಡ ಕ್ಲಾರಿಟಿ ಇರಬೇಕಾಯ್ತಲ್ಲ, ಯಾವುದು ಕ್ಲಾರಿಟಿ ಇಲ್ಲ. ಅವರು ಎಲ್ಲೋ ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರಿಗೇನು ಪರಿಸ್ಥಿತಿ ಅಂದರೆ ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗುತ್ತೆ ಅನ್ನೋಂಥ ಕಾರಣದಿಂದ ಅವರಲ್ಲೇ ಕಚ್ಚಾಟಗಳು ಕೂಡ ಪ್ರಾರಂಭ ಆಗ್ಬಿಟ್ಟಾವ. ಅಲ್ಲಿ ಒಂದು ಕಡೆ ಯಾವೊಬ್ಬ ಸಚಿವರು ಅಲ್ಲಿ ಹೊಂದಾಣಿಕೆ ಇಲ್ಲ, ಸಚಿವರು ಯಾವ್ಯಾವ ಜಿಲ್ಲೆಗಳಲ್ಲಿದ್ದಾರೋ ಅವ್ರು ಯಾವುದು ಡೆವಲಪ್ಮೆಂಟ್ಗಳು ನೋಡ್ತಾ ಇಲ್ಲ. ನೆರೆ ಹಾವಳಿ ಬಂದಂಥ ಟೈಮಲ್ಲಿ ಯಾರಿಗೂ ಕೂಡ ಪರಿಹಾರ ಹಣವನ್ನು ಕೊಡೋಕ್ಕಾಗ್ತಿಲ್ಲ. ಕೇವಲ ಏನಪ್ಪ ಅಂದ್ರೆ ಈ ವಾಟ್ಸಪ್ಪು ಫೇಸ್ಬುಕ್ಕುಗಳಲ್ಲಿ ಮ್ಯಾಜಿಕ್ ಮಾಡ್ಕೊಳೋದು ಅಷ್ಟೇ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಹಂಗಾಗಿ ಇವತ್ತು ಮುಖ್ಯಮಂತ್ರಿಗಳು ಆಲ್ರೆಡಿ ಆ ಡಿ.ಕೆ. ಶಿವಕುಮಾರ್ಗಳನ್ನ ಆಲ್ರೆಡಿ ಕೆಡ್ಡ ತೋಡೋ ಸಲುವಾಗಿ ಅವರು ತಯಾರಾಗಿದ್ದಾರೆ, ಅವ್ರನ್ನ ಇವ್ರು ಕೆಡ್ಡ ತೋಡಿಸ್ಬೇಕಂದ್ರೆ ಅವರು ಕೂಡ ತಯಾರಾಗಿದ್ದಾರೆ. ಹಂಗಾಗಿ ಇವತ್ತು ಇಬ್ಬರ ಮಧ್ಯೆ ಇವತ್ತು ರಾಜ್ಯದಲ್ಲಿದ್ದಂಥ ಡೆವಲಪ್ಮೆಂಟ್ ಕುಸಿತ ಇದೆ, ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಈ ಎಲ್ಲ ನೋಡಿದಂಥ ಟೈಮಲ್ಲಿ ನಮಗೆ ಇದೆಲ್ಲ ನೋಡಿದಂಥ ಟೈಮಲ್ಲಿ ಅವರು 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೋ ಇವತ್ತು 6ನೇ ಗ್ಯಾರಂಟಿನೇ ಇವತ್ತು ಮುಖ್ಯಮಂತ್ರಿಗಳು ಕುರ್ಚಿ ಕಳ್ಕೊಳ್ಳೋದು, ಅವರಲ್ಲಿ ಅವರಲ್ಲಿ ಕೆಡ್ಡ ತೋಡ್ಕೊಂಡಿದ್ದೆ 6ನೇ ಗ್ಯಾರಂಟಿ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ.